ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಿಮ್ಮ ಒಂದು ಜಮೀನಿನ ಪಹಣಿ ಅಥವಾ ಹೊಲದ ಒಂದು ಪಹಣಿಯನ್ನು ನಿಮ್ಮ ಒಂದು ಮೊಬೈಲ್ನಲ್ಲಿ ನೀವು ನೋಡಿಕೊಳ್ಳುವುದು ಹೇಗೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನೀವೊಂದು ಪಹಣಿಯನ್ನು ನೋಡಬೇಕಾದ್ರೆ ಗೂಗಲ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಒಂದು ಗೂಗಲ್ ನ್ಯೂ ಪೇಜಲ್ಲಿ ಇಲ್ಲಿ ಸರ್ಚ್ ಮಾಡಿ ಕರ್ನಾಟಕ ಲ್ಯಾಂಡ್ ರೆಕಾರ್ಡ್ಸ್ ಅಂತ ನಾವು ಸರ್ಚ್ ಮಾಡಿದರೆ ನಮಗೆ ಕರ್ನಾಟಕ ಸರ್ಕಾರದ ಒಂದು ಕಂದಾಯ ಇಲಾಖೆಯ ಒಂದು ವೆಬ್ಸೈಟ್ನಲ್ಲಿ ನಾವು ಇಲ್ಲಿ ನೋಡ್ಬೋದು ಕರ್ನಾಟಕ ಲ್ಯಾಂಡ್ ರೆಕಾರ್ಡ್ಸ್ ಕರ್ನಾಟಕ ಸರ್ಕಾರ ಅಂತೇಳಿ ಒಂದು ಅಫಿಷಿಯಲ್ ವೆಬ್ಸೈಟ್ ನಿಮಗೆ ಓಪನ್ ಆಗುತ್ತೆ. ಅಫಿಷಿಯಲ್ ವೆಬ್ಸೈಟ್ ಓಪನ್ ಆದ ನಂತರ ನಾವು ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ನಾವು ಒಂದು ಪಹಣಿಯನ್ನು ನೋಡಬೇಕಾದ್ರೆ ವ್ಯೂ ಆರ್ ಟಿ ಸಿ ಅಥವಾ ಲ್ಯಾಂಡ್ ರೆಕಾರ್ಡ್ ಅಂತ ಇರುತ್ತೆ, I R T C ಅಂತಲೂ ಇರುತ್ತೆ. ಅಲ್ಲಿ ನಾವು ಆಪ್ಷನನ್ನು ಚೂಸ್ ಮಾಡಿಕೊಂಡು ನಾವು ಓಪನ್ ಮಾಡಿದಾಗ ನಮಗೆ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ನೋಡಿ, ಸ್ಕ್ರಾಲ್ ಮಾಡ್ತಾ ನಾವು ನೋಡಿದಾಗ ಇಲ್ಲಿ land records R T C service ಅಂತ ಒಂದು ಆಪ್ಷನ್ ಕಾಣುತ್ತೆ. ಇಲ್ಲಿ ಕ್ಲಿಕ್ ಮಾಡಿ ನೋಡಿ, ವೆಬ್ಸೈಟ್ ಏನೋ ಚೇಂಜ್ ಆಗಿರ್ಬೋದು ಅನಿಸುತ್ತೆ ಏನು. ಓಕೆ, ಇದಕ್ಕೆ ನೋಡಿ view R T C and M R ಅಂತಿದೆ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮೊದಲನೇದಾಗಿ ನೀವು ಯಾವ ಜಿಲ್ಲೆಯವರು ಮತ್ತು ಯಾವ ಜಿಲ್ಲೆಯ ಒಂದು ಪಹಣಿಯನ್ನು ನೀವು ನೋಡಬೇಕು ಅಥವಾ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂದ್ಕೊಳ್ತಾ ಇದ್ದೀರಾ, ಆ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ಆ ಒಂದು ಜಮೀನು ಅಥವಾ ಹೊಲ ಯಾವ ಒಂದು ಹೋಬಳಿಯ ವ್ಯಾಪ್ತಿಯಲ್ಲಿ ಬರುತ್ತದೆ ಅಂತಕ್ಕಂಥ ಹೋಬಳಿಯನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ಹಳ್ಳಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಹಳ್ಳಿ ಸೆಲೆಕ್ಟ್ ಮಾಡಿಕೊಂಡು ನಂತರ ನಾವು ಸರ್ವೆ ನಂಬರ್ನ ಎಂಟರ್ ಮಾಡಿ ಹಿಸ್ಸಾ ನಂಬರ್ ಸ್ಟಾರನ್ನು ಸೆಲೆಕ್ಟ್ ಮಾಡಿಕೊಂಡು ಫೆಚ್ ಡೀಟೇಲ್ಸ್ ಅಂತ ನಾವು ಕ್ಲಿಕ್ ಮಾಡಿದಾಗ ಆ ಒಂದು ಸರ್ವೆ ನಂಬರ್ನಲ್ಲಿ ಬರುವಂತಹ ಎಲ್ಲ ರೈತರ ಒಂದು ಹೆಸರುಗಳು ಇಲ್ಲಿ ನೋಡ್ತಿರ್ಬೋದು ನೀವು. ಲೆಫ್ಟ್ ಸೈಡಲ್ಲಿ ಎಲ್ಲ ಸರ್ವೆ ನಂಬರ್ ಯಾರ ಹೆಸರಲ್ಲಿದೆ ಅನ್ನೋದು ಅವರೊಂದು ರೈತರ ಒಂದು ಹೆಸರು ಮತ್ತು ಯಾವ ವರ್ಷ ಯಾವ ವರ್ಷದ ಒಂದು ಪಹಣಿ ಅಂತೇಳಿ ನಮಗೆ ಇಲ್ಲಿ ರೈಟ್ ಸೈಡಲ್ಲಿ ಕಾಣುತ್ತೆ. ನೋಡಿ, ಬೇರೆ ಡಿಸ್ಟಿಕ್ ನೋಡೋಣ, ಬೇರೆ ತಾಲೂಕದ ಬೇರೆ ತಾಲೂಕದ ಒಂದು ಪಹಣಿಯನ್ನು ನಾವು ನೋಡಬೇಕಾದ್ರೆ ಮತ್ತು ಸೇಮ್ ಅದೇ ರೀತಿಯಾಗಿ ಯಾವ ಒಂದು ತಾಲೂಕಿನ ಯಾವ ಒಂದು ಹೋಬಳಿ ಮತ್ತು ಯಾವ ಹಳ್ಳಿಯ ಒಂದು ಪಹಣಿಯನ್ನು ಜಮೀನಿನ ವಿವರಗಳನ್ನು ನೀವು ನೋಡ್ಬೇಕು ಅಂದ್ಕೊಂಡಿದ್ದರೆ ಆ ಒಂದು ಹಳ್ಳಿಯನ್ನು ಸೆಲೆಕ್ಟ್ ಮಾಡ್ಕೊಂಡು ನಾವಿಲ್ಲಿ ನೋಡ್ತಾ ಹೋದಾಗ ಆ ಒಂದು ಸರ್ವೆ ನಂಬರ್ನಲ್ಲಿ ಬರುವಂತಹ ಎಲ್ಲ ಒಂದು ರೈತರ ಒಂದು ಮಾಹಿತಿ, ಹೆಸರು, ತಂದೆಯ ಹೆಸರು ಇಲ್ಲಿ ನಮಗೆ ಕಾಣುತ್ತೆ. ಇಲ್ಲಿ ನಾವು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತಂದರೆ ಇಲ್ಲಿ ವ್ಯೂ ಅಂತ ಒಂದು ಆಪ್ಷನ್ ಇದೆ ನೋಡಿ, ರೈಟ್ ಸೈಡಲ್ಲಿ ವ್ಯೂ ಅಂತ ಒಂದು ಆಪ್ಷನ್ ಇದೆ ಅಲ್ವಾ, ಆ ಒಂದು ವ್ಯೂ ಆಪ್ಷನನ್ನು ನಾವು ಕ್ಲಿಕ್ ಮಾಡಿದಾಗ ಪಹಣಿ ಈ ರೀತಿ ಸಂಪೂರ್ಣವಾದ ಒಂದು ಮಾಹಿತಿಯೊಂದಿಗೆ ನಮಗೆ ಪಹಣಿ ಓಪನ್ ಆಗುತ್ತೆ.
ನೋಡಿ, ಯಾವ ಒಂದು ರೈತರ ಹೆಸರಿನಲ್ಲಿದೆ, ಮುಟೇಷನ್ ಯಾವಾಗಾಗಿದೆ ಅಂದರೆ ರಿಜಿಸ್ಟ್ರೇಷನ್ ಯಾವಾಗ ಮಾಡಿಕೊಂಡಿದ್ದಾರೆ, ಎಷ್ಟು ಎಕರೆ ಜಮೀನು ಇದೆ ಅವರ ಹೆಸರಲ್ಲಿ, ಯಾವ ತರಹದ ಭೂಮಿ, ತರಿನ ಖುಷ್ಕಿನ ಅಂತ ಒಂದು ಜಮೀನಿನ ಒಂದು ವಿಧಾವು ಸಹ ನಮಗೆ ಇಲ್ಲಿ ನೋಡಲಿಕ್ಕೆ ಕಾಣುತ್ತೆ. ಈ ರೀತಿಯಾಗಿ ಯಾವುದೇ ಒಂದು ಸರ್ವೆ ನಂಬರ್ನ ನೀವು ನೋಡಬೇಕಾದ್ರೆ ಮೊದಲನೆಯದಾಗಿ ಆ ಒಂದು ಹಳ್ಳಿಯನ್ನು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಂಡು ಕರೆಕ್ಟಾಗಿರ್ತಕ್ಕಂಥ ಒಂದು ಸರ್ವೆ ನಂಬರ್ನ ಹಾಕಿದರೆ ಮಾತ್ರ ನಿಮಗೆ ಬೇಕಾಗಿರುವಂಥ ರೈತರ ಒಂದು ಮಾಹಿತಿ ಅಥವಾ ನಿಮ್ಮದೇ ಹೊಲದ ಒಂದು ಮಾಹಿತಿಯನ್ನು ನೀವು ನೋಡಬೇಕಾದ್ರೆ ಒಂದು ಕರೆಕ್ಟ್ ಇರ್ತಕ್ಕಂತಹ ಒಂದು ಸರ್ವೆ ನಂಬರ್ನ ನೀವು ಎಂಟರ್ ಮಾಡಬೇಕಾಗುತ್ತೆ. ಒಂದು ವೇಳೆ ಸರ್ವೆ ನಂಬರ್ನೇನಾದರೂ ನೀವು ತಪ್ಪು ಹಾಕಿದರೆ ಅದೊಂದು ಮಾಹಿತಿಯು ಕರೆಕ್ಟಾಗಿ ತೋರಿಸೋದಿಲ್ಲ, ಮಾಹಿತಿ ಶೋ ಆಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ಒಂದು ಕರೆಕ್ಟಾಗಿರ್ತಕ್ಕಂಥ ಒಂದು ಸರ್ವೆ ನಂಬರ್ನ ನೀವು ಎಂಟರ್ ಮಾಡಿ ಕ್ಲಿಕ್ ಮಾಡಿ ಓಪನ್ ಮಾಡಿಕೊಂಡಾಗ ಮಾತ್ರ ನಿಮಗೆ ಡೀಟೇಲ್ಸ್ ಕಾಣುತ್ತೆ. ಇಲ್ಲಿ ನೋಡಿ, ಒಂದು ಬೇರೆ ಒಂದು ಸರ್ವೆ ನಂಬರ್ನ ಸಹ ನಾವು ನೋಡ್ಬೋದು. ಇದು ನೋಡಿ, ಇದೊಂದು ಬೇರೆ ಸರ್ವೆ ನಂಬರು. ಆ ಬೇರೆ ಸರ್ವೆ ನಂಬರ್ನಲ್ಲಿ ಯಾವ ಯಾವ ರೈತರ ಒಂದು ಹೆಸರುಗಳಿದ್ದಾವೆ ನೋಡಿ, ಅವ್ರ ಜಮೀನು ಎಷ್ಟಿದೆ, ಖಾತಾ ನಂಬರ್ ಸಮೇತವಾಗಿ ಇಲ್ಲಿ ತೋರಿಸುತ್ತೆ. ಇನ್ನು ಹೆಚ್ಚಿನ ಮಾಹಿತಿ ಬೇಕಂದರೆ ವ್ಯೂ ಅಂತ ಆಪ್ಷನ್ ಕೊಟ್ಟಾಗ ಈ ರೀತಿ ಓಪನ್ ಆಗುತ್ತೆ ನೋಡಿ. ಎಲ್ಲ ಒಂದು ಕಾಲಮ್ಗಳಲ್ಲಿ ಒಂದು ಜಮೀನಿನ ಮಾಹಿತಿ, ಸಂಪೂರ್ಣವಾದಂತಹ ಒಂದು ಮಾಹಿತಿಯು ಕಂದಾಯ ಇಲಾಖೆಯ ಕಡೆಯಿಂದ ಕೊಟ್ಟಿದ್ದಾರೆ ನೋಡಿ. ಹಳ್ಳಿ ಆಗಿರ್ಬೋದು, ಟೋಟಲ್ ಆ ಒಂದು ಸರ್ವೆ ನಂಬರ್ನಲ್ಲಿ ಎಷ್ಟು ಲ್ಯಾಂಡ್ ಇದೆ ಅನ್ನೋದು ಸಹ ಇಲ್ಲಿ ನಾವು ಕರೆಕ್ಟಾಗಿ ನೋಡ್ಬೋದು ನೋಡಿ. ಮತ್ತು ಡೇಟನ್ನು ಸಹ ನೋಡ್ಬೋದು. ಇನ್ನು ಬೇಕಾದರೆ ನೆಕ್ಸ್ಟ್ ಪೇಜ್ ಅಂತ ಕ್ಲಿಕ್ ಮಾಡಿದಾಗ ಅದರಲ್ಲಿ ಎಷ್ಟು ಪೇಜ್ ಇದೆ ಅಷ್ಟು ಪೇಜನ್ನು ನಾವು ನೆಕ್ಸ್ಟ್ ನೆಕ್ಸ್ಟ್ ಮಾಡ್ತಾ ನೋಡ್ಬೋದು. ನೆಕ್ಸ್ಟ್ ಕ್ಲಿಕ್ ಮಾಡಿದಾಗ ಮತ್ತೆ ಬೇರೆ ಒಂದು ಪೇಜಸ್, ಎರಡನೇ ಪೇಜು, ಮೂರನೇ ಪೇಜು, ಅದರಲ್ಲಿ ಎಷ್ಟು ಪೇಜಸ್ ಇದೆ ಅಷ್ಟು ಪೇಜಸ್ನ ನಾವು ನೋಡ್ತಾ ಹೋಗ್ಬೋದು ನೋಡಿ. ಮಾಹಿತಿ ಇಷ್ಟವಾದಲ್ಲಿ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂಥ ಒಂದು ಲೈವ್ ವೀಡಿಯೋಗಳು, ಯಾವುದೇ ಒಂದು ಎಡಿಟಿಂಗ್ ಇಲ್ಲ, ಡೈರೆಕ್ಟಾಗಿ ನ ನಿಮಗೆ ಅರ್ಥ ಆಗಲಿ ಅಂತೇಳಿ ನಾವು ಒಂದು ಲೈವ್ ವೀಡಿಯೋಗಳನ್ನ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.